Karnataka ರಾಜ್ಯದ ವಿಧಾನಸಭಾ ಅಧ್ಯಕ್ಷ ಯು.ಟಿ ಖಾದರ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅಲ್ರಿ. ಯಾರ ಜೊತೆನೂ ವೈಮನಸ್ಸು ಮಾಡಲಾರದಂಥ, ಎಲ್ಲರ ಜೊತೆ ನಗನಗತ ಮಾತನಾಡುವಂಥ ಇಂಥ ಒಬ್ಬ ವಿಧಾನಸಭಾ ಅಧ್ಯಕ್ಷ, ಅದು ಅಲ್ಪಸಂಖ್ಯಾತ ಕೋಟಾದಲ್ಲಿ ಒಂದು ಉನ್ನತ ಸ್ಥಾನ ಪಡೆದಂಥ, ಇತಿಹಾಸ ದಾಖಲೆ ಮಾಡಿದಂಥ ಯು.ಟಿ ಖಾದರ್ ಮಗಳು ಏನು ಮಾತಾಡ್ಯಾಳ ಅದನ್ನು ಹೇಳ್ಬೇಕಲ್ರಿ. ಇದೇ ಯು.ಟಿ ಖಾದರ್ ಒಂದು ವೇದಿಕೆ ಮೇಲೆ ಕುಂತಾರ, ಅವಳ ಮಗಳ ಅವರ ಮಗಳ ಬಂದ ಭಾಷಣ ಮಾಡ್ತಾಳ, ಎಷ್ಟೊಂದು ಸ್ವಾರಸ್ಯಕರವಾಗಿ ಭಾಷಣ ಮಾಡ್ತಾಳ. ಮಿಸ್ಟರ್ ಯು.ಟಿ ಖಾದರ್ ಅಂತಾಳ. ಎಷ್ಟು ಚಂದ ಮಾತಾಡಿದ ಆ ಮುದ್ದು ಮಗಳಿನ ಮುತ್ತಿನಂಥ ಮಾತುಗಳಿಂದ ಏನು ಹೆಂಗೆ ಆಗತೈತಿ ಯು.ಟಿ ಖಾದರ್ ಅವರಿಗೆ, ಕಣ್ಣಾಗ ನೀರು ಬರ್ತಾವ ಯು.ಟಿ ಖಾದರ್ ಅವರ ಮಗಳು ಮಾತಾಡಿದ ನೋಡಿದಿರಿ. ಯು.ಟಿ ಖಾದರ್ ಅಜಾತ ಶತ್ರು, ಯು.ಟಿ ಖಾದರ್ ಎಲ್ಲರ ಜೊತೆ ಬೆರೆತಿರುವಂಥ ನಾಯಕ. ಇವತ್ತು ವಿಧಾನಸಭಾ ಅಧ್ಯಕ್ಷ ಸ್ಥಾನವನ್ನು ಅಲಂಕಾರ ಮಾಡಿದಂಥ ವಿಧಾನಸಭಾ ಅಧ್ಯಕ್ಷ ಇವತ್ತು ಬರುವ ಇದೇ ಒಂದು ನಾಲ್ಕರಂದು ನಡೆಯಲಿರುವ ಬೆಳಗಾವಿಯ ಚಳಿಗಾಲ ಅಧಿವೇಶನದಲ್ಲಿ ಮೊಟ್ಟ ಮೊದಲ ಅಲ್ಪಸಂಖ್ಯಾತ ವಿಧಾನಸಭಾ ಅಧ್ಯಕ್ಷ ಅಧಿಕಾರ ವಹಿಸಿಕೊಂಡು ಇತಿಹಾಸ ಇದೆ. ವಿಧಾನಸೌಧದಲ್ಲಿಯೂ ಇತಿಹಾಸ, ಸುವರ್ಣ ಸೌಧದಲ್ಲಿಯೂ ಇತಿಹಾಸ. ಯಾಕಂದರೆ ಮಂಗಳೂರು ಭಾಗದಾಗ ಏ ಈ ಯು.ಟಿ ಖಾದರ್ ಬಗ್ಗೆ ಬಹಳಷ್ಟು ಅಭಿಮಾನಿಗಳು ಅದಾರ ರೀ. ಯು.ಟಿ ಖಾದರ್ ಯಾವಾಗಲೂ ಜಾತ್ಯತೀತ ವ್ಯಕ್ತಿ, ಯಾವಾಗಲೂ ಎಲ್ಲ ಸಮಾಜದ ಎಲ್ಲ ಧರ್ಮದವ್ರ ಜೊತೆ ಅನನ್ಯ ಸಂಬಂಧ ಇಟ್ಟುಕೊಳ್ಳುವಂಥ ವ್ಯಕ್ತಿ. ಆ ಅಲಂಕಾರ ಮಾಡಿದಂಥ ವಿಧಾನಸಭಾ ಅಧ್ಯಕ್ಷ ಸ್ಥಾನ ಎಲ್ಲರ ಜೊತೆ ಬೆರೆತು ಹೋಗುವಂಥ ನಾಯಕ ಅಂಥೇಳಿ ಹೈಕಮಾಂಡ್ ಅವರಿಗೆ ಆದೇಶ ಮಾಡಿದ್ದು. ಇವತ್ತು ಎಷ್ಟೊಂದು ಕಲಾಪಗಳು ಎಷ್ಟು ಚಂದ ನಡೆದಾವ ನೋಡಿದಿರಿ. ಇನ್ನು ಬರುವ ನಾಲ್ಕರಂದು ಬೆಳಗಾವಿ ಅಧಿವೇಶನದಲ್ಲಿ ಇದೇ ಯು.ಟಿ ಖಾದರ್ ಎಷ್ಟೊಂದು ಸ್ವಾರಸ್ಯಕರವಾಗಿ ಈ ಸದನವನ್ನು ತೆಗೆದುಕೊಂಡು ಹೋಗ್ತಾರ. ಎಲ್ಲರ ದೃಷ್ಟಿ ಈಗ ಯು.ಟಿ ಖಾದರ್ ಮೇಲ್ರಿ. ಅದಕ್ಕಿಂತ ಮೊದಲು ಯು.ಟಿ ಖಾದರ್ ಮಗಳು ಏನು ಮಾತಾಡ್ಯಾಳ, ಯು.ಟಿ ಖಾದರ್ ಮಗಳು ಎಷ್ಟು ಚಂದ ಮಾತಾಡ್ಯಾಳ, ಆ ಮಾತಿನ ಧನಿಯನ್ನು ನೋಡ್ರಿ, ಆ ಮುದ್ದು ಮಗು ಹೆಂಗೆ ಮಾತಾಡೈತಿ, ಆ ವಿಡಿಯೋ ಹಾಕಾಕತ್ತೀನಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೊಂದು ಕಡಕ ಸುದ್ದಿಯೊಂಗ ಬರ್ತಾನ ಕಾಕ. ನಮಸ್ಕಾರ.
Mister U T Khader is the Honorable Speaker of the Legislative Assembly of the Karnataka. But for me, he is my father, my beloved father, my loving father, my humble father, my simple father. The father who loves me more than I can ever imagine. The father who cares for me at the every moment of my life. The father